ಆಕಾಶ್ ವೈದ್ಯಕೀಯ ಕಾಲೇಜಿನ ಡಾಕ್ಟರ್ ಸುನಿಲ್ ಕುಮಾರ್ ಮಾತನಾಡಿ, ಒಂದೇ ಭೂಮಿ ಒಂದೇ ಆರೋಗ್ಯ ಶೀರ್ಷಿಕೆಯಡಿ ಕೇಂದ್ರ ಸರ್ಕಾರ ಮಾನದಂಡದಂತೆ ವಿನೂತನವಾಗಿ ಮಾಡಲಾಗ್ತಿದೆ. ಇದರಲ್ಲಿ ಮೂರು ಭಾಗಗಳಾಗಿ ವಿಂಗಡಿಸಿದ್ದು ಮನುಕುಲ, ಪ್ರಾಣಿಕುಲ ಹಾಗೂ ಪರಿಸರ. ಇವುಗಳ ಮಧ್ಯೆ ಪರಸ್ಪರ ಸಂಯಮ ಇರಬೇಕೆಂಬ ನಿಟ್ಟಿನಲ್ಲಿ ಆರೋಗ್ಯ ಇಲಾಖೆಯ ಸಂಯೋಗದೊಂದಿಗೆ ಆರೋಗ್ಯದ ದೃಷ್ಟಿಯಿಂದ ಆರೋಗ್ಯ ಸಮಸ್ಯೆಗಳನ್ನು ಬಗೆಹರಿಸುವ ನಿಟ್ಟಿನಲ್ಲಿ ಪ್ರಾಣಿಗಳಿಂದ ಮನುಷ್ಯರಿಗೆ, ಪ್ರಾಣಿಗಳಿಂದ ಮನುಷ್ಯರಿಗೆ ಕಾಯಿಲೆಗಳು ಹರಡೋದು ಅಥವಾ ಪರಿಸರ ಅನೈರ್ಮಲ್ಯದಿಂದ ಕಾಯಿಲೆಗಳು ಹರಡೋದು, ಇವುಗಳನ್ನೆಲ್ಲ ತಡೆಗಟ್ಟುವ ನಿಟ್ಟಿನಲ್ಲಿ ಜನಜಾಗೃತಿ ಮೂಡಿಸುವ ಸಲುವಾಗಿ ಆಕಾಶ್ ಕಾಲೇಜಿನ ವೈದ್ಯಕೀಯ ವಿದ್ಯಾರ್ಥಿಗಳಿಂದ ಜಾಥಾ ಹಮ್ಮಿಕೊಂಡು ಒಂದೇ ಭೂಮಿ ಒಂದೇ ಆರೋಗ್ಯ ಅಂತ ಸಾರ್ವಜನಿಕ ಅರಿವು ಮೂಡಿಸಲಾಗುತ್ತಿದೆ ಎಂದರು. ಇದೇ ಸಂದರ್ಭದಲ್ಲಿ ಕಾಲೇಜಿನ ವೈದ್ಯಕೀಯ ವಿದ್ಯಾರ್ಥಿಗಳು ಘೋಷಣೆಗಳನ್ನು ಕೂಗ್ತಾ ಆಕಾಶ್ ಕಾಲೇಜಿನಿಂದ ದೇವನಹಳ್ಳಿ ಪಟ್ಟಣದ ತಾಲೂಕು ಆಡಳಿತ ಸೌಧದವರೆಗೆ ಪ್ಲೇ ಕಾರ್ಡ್ಗಳನ್ನು ಹಿಡಿದು ಜಾಥಾ ನಡೆಸಿದರು. ಇದೇ ಸಂದರ್ಭದಲ್ಲಿ ಮೆಡಿಕಲ್ ಕಾಲೇಜಿನ ಪ್ರಾಂಶುಪಾಲ ಎನ್ಸಿ ಶಿವಪ್ರಕಾಶ್, ವೈದ್ಯಕೀಯ ಅಧೀಕ್ಷಕ ಡಾಕ್ಟರ್ ಕೆ ಬ್ರಿಜೇಶ್, ಕಾಲೇಜು ವೈದ್ಯಕೀಯ ಉಪನ್ಯಾಸಕರು, ಕಾಲೇಜು ವಿದ್ಯಾರ್ಥಿಗಳು ಹಾಗೂ ಸಿಬ್ಬಂದಿ ಹಾಜರಿದ್ದರು.
ಹೊಸ ಕಾನ್ಸೆಪ್ಟ್ ಏನು ಬಂದಿದೆ, ಅದು ಒನ್ ವರ್ಲ್ಡ್ ಒನ್ ಹೆಲ್ತ್ ಅಂತ. ಅಂದರೆ ಈ ಒಂದು ಕಾನ್ಸೆಪ್ಟಲ್ಲಿ ಕೇಂದ್ರ ಸರ್ಕಾರದ ಮಾನದಂಡದ ಪ್ರಕಾರ, ಅಂದರೆ ವಿಶ್ವ ಆರೋಗ್ಯ ಸಂಸ್ಥೆಯವರು ಒಂದು ರೆಕಮೆಂಡ್ ಮಾಡಿದರೆ, ಅದರ ಪ್ರಕಾರ ಕೇಂದ್ರ ಸರ್ಕಾರದವರು ಒನ್ ಹೆಲ್ತ್ ಒನ್ ಹೆಲ್ತ್ ಅಂತ ಒಂದು ಕಾನ್ಸೆಪ್ಟ್ ಮಾಡಿದ್ದಾರೆ. ಇದರಲ್ಲಿ ಮೂರು ಭಾಗಗಳಿರುತ್ತೆ. ಒಂದು ಮನುಷ್ಯಂದು, ಎರಡನೇದು ಪ್ರಾಣಿಗಳು, ಮೂರನೇದು ಎನ್ವಿರಾನ್ಮೆಂಟ್. ಈ ಮೂರುಗಳ ಮಧ್ಯೆ ಒಂದು ಏನು ಪರಂಪರಾ ಸಂಯಮ ಇರಬೇಕು. ಈ ಮೂರು ಇಂಟರ್ ಡಿಪಾರ್ಟ್ಮೆಂಟಲ್ ಒಂಥರ ಕೋಆರ್ಡಿನೇಷನ್ ಅಂತ ಹೇಳ್ತೀವಿ. ಅದೇ ಆ ಥರ ಈ ಒಂದು ಇದರಲ್ಲಿ ಮೂರು ರಂಗಗಳು ಸೇರಿಬಿಟ್ಟು ಆರೋಗ್ಯದ ದೃಷ್ಟಿಯಿಂದ ನಾವು ಬಗೆಹರಿಸ್ಬೇಕು. ಅಂದರೆ ಪ್ರಾಣಿಗಳಿಂದ ಮನುಷ್ಯನಿಗೆ ಕಾಯಿಲೆ ಬರೋದಿರ್ಬೋದು, ಅಥವಾ ಎನ್ವಿರಾನ್ಮೆಂಟ್ ತೊಂದರೆಯಿಂದ ಕಾಯಿಲೆಗಳು ಬರುವಂಥದ್ದು ಇರ್ಬೋದು, ಅದನ್ನು ತಡೆಗಟ್ಟೋದು ಹೆಂಗೆ ಇದನ್ನು. ಸೊ ಈ ಒಂದು ಹಂತಕ್ಕೆ ನೋಡಿದಾಗ ಇದನ್ನೊಂದು ಅವೇರ್ನೆಸ್ ಸೆಷನ್ ಅಂತ ಒಂದು ಶುರು ಮಾಡಿದ್ದೀವಿ ನಾವು ಆಕಾಶ್ ಮೆಡಿಕಲ್ ಕಾಲೇಜಿಂದ. So community medicine department, Akash medical college ಮತ್ತು Indian Association of Preventive and Social Medicine Karnataka State Chapter, ಇವೆರಡರ ವತಿಯಿಂದ ಅದು ನಮ್ಮದು ಒಂದು ನ್ಯಾಷನಲ್ ಅಸೋಸಿಯೇಷನ್ನು, ಅದರದ್ದು ಒಂದು ಮಾನದಂಡ ಇದೆ. ಇವೆರಡು ಇದರಿಂದ ನಾವು ಇವತ್ತು ಇಲ್ಲಿ ಈ ಒಂದು ಒನ್ ವರ್ಲ್ಡ್ ಒನ್ ಹೆಲ್ತ್ ಬಗ್ಗೆ ಒಂದು ಅವೇರ್ನೆಸ್ ಸೆಷನ್ನು, ಅಂದರೆ ಜನಗಳಿಗೆ, ಸಾಮಾನ್ಯ ಜನಗಳಿಗೆ ಅರಿವು ಮೂಡಿಸೋಕ್ಕೆ MBBS ವಿದ್ಯಾರ್ಥಿಗಳು ಮತ್ತು ನಮ್ಮ ಕಮ್ಯುನಿಟಿ ಮೆಡಿಸನ್ನು ಇದರಲ್ಲಿ ಈ ಒಂದು ಕಾರ್ಯಕ್ರಮದಲ್ಲಿ ನಮ್ಮ ಕಾಲೇಜಿನ ಪ್ರಾಂಶುಪಾಲರಾದ ಶ್ರೀ NC Shivaprakash sir ಇದ್ದಾರೆ. ಅದ್ರ ಜೊತೆ ಮೆಡಿಕಲ್ ಸೂಪರಿಂಟೆಂಡೆಂಟ್ ಆದ ವಿಜಯ್ ಸರ್ ಇದ್ದಾರೆ. ಅದ್ರ ಜೊತೆ ನಮ್ಮ ಕಮ್ಯುನಿಟಿ ಮೆಡಿಸಿನ್ ಡಿಪಾರ್ಟ್ಮೆಂಟ್ ಸ್ಟಾಫ್ಗಳು ಇದ್ದಾರೆ. ಅದ್ರ ಜೊತೆ ಹಲವಾರು ವಿದ್ಯಾರ್ಥಿಗಳಿದ್ದಾರೆ. ಇದನ್ನು ಒಂದು ಅವೇರ್ನೆಸ್ ಸೆಷನ್, ಒಂದು ರ್ಯಾಲಿ ಅಥವಾ ಜಾಥಾದ ಮೂಲಕ ನಾವು ಆಕಾಶ್ ಮೆಡಿಕಲ್ ಕಾಲೇಜಿಂದ ಒಂದು ಏನು ಒಂದು ತಾಲೂಕು ಕಾರ್ಯಕ್ರಮ ಹಮ್ಮಿಕೊಂಡಿದ್ದೀವಿ. ತಾಲೂಕು ಆಮೇಲೆ ಈ ದೇವನಹಳ್ಳಿ ಟೌನಲ್ಲಿ ಒಂದು ರ್ಯಾಲಿ ಕಾರ್ಯಕ್ರಮ ಮಾಡ್ತಾ ಇದ್ದೀವಿ. ಆ ಟೌನ್ ಅಲ್ಲಿ ಮುಗಿಸಿದ ಮೇಲೆ ನಾವು ಧರ್ಮಪುರ ಅಂತ ಒಂದು ವಿಲೇಜಿಗೆ ಹೋಗಿ ಅಲ್ಲೂ ಕೂಡ ಏನೋ ಒಂದು ಈ ಒಂದು ವಿದ್ಯಾರ್ಥಿಗಳಿಂದ ಆ ಒಂದು ಧರ್ಮಪುರದಲ್ಲಿ ಕೂಡ ಅಲ್ಲಿ ಫ್ಯಾಮಿಲಿ ಅಡಾಪ್ಷನ್ ಪ್ರೋಗ್ರಾಮ್ ಅಂತ ಇದೆ. ಅದರಲ್ಲೂ ಕೂಡ ನಾವು ಇಲ್ಲಿ ಒಂದು ಆ ಹಳ್ಳಿಲಿ ಕೂಡ ಇದೇ ಕಾರ್ಯಕ್ರಮನ ಮಾಡಿಬಿಟ್ಟು ಒಂದು ಅವೇರ್ನೆಸ್ ಸೆಷನ್ನು ಮಾಡ್ತೀವಿ.